ಬಿಟ್ಟು ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿಗಿನ ನಿಜವಾಗ್ಲೂ ನಮಗೆ ಈಗ ಬಂದಿದೆ ಸ್ವತಂತ್ರ. ಎಲೆಕ್ಷನ್ ಬಂದಾಗೇನೆ ನಮಗೆ ಹಕ್ಕು. ಅದು ಬಿಟ್ರೆ ಅಂದ್ರೆ ಎಲೆಕ್ಷನ್ ಮುಗೀತದೆ, ನಮಗೆ ಕ್ಯಾರೆ ಅಂಬದಲ್ಲ ನಮಗೆ. ಅದಕ್ಕೋಸ್ಕರ ಈಗ ನಾವು ತೀರ್ಮಾನ ಮಾಡಬೇಕಾಗಿದೆ, ಯಾರು ನಿಜವಾಗಿ ನಮ್ಮ ಪರ ಧ್ವನಿ ಎತ್ತುತ್ತಾರೆ, ನಮ್ಮ ಪರ ಹೋರಾಟ ಮಾಡ್ತಾರೆ, ನಮ್ಮ ಪರ ನಿಂತ್ಕೊಳ್ತಾರೆ ಅಂತವ್ರನ್ನ ನಾವು ಹುಡುಕಾಡ್ಬೇಕಾಗಿದೆ. ನಾವು
ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಎ. ದೇವದಾಸ್ ಅವರು ಎತ್ತಿನ ಬೂದಿಹಾಳ್ ಗ್ರಾಮದ ಕೂಲಿ ಕಾರ್ಮಿಕರ ನಡುವೆ ಚುನಾವಣಾ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಈ ದೇಶದ ಹಳ್ಳಿಗಾಡಿನ ಜನರು ಹಲವಾರು ಸಮಸ್ಯೆಗಳಿಂದ ನರಳುತ್ತಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ನಿರುದ್ಯೋಗ, ಶಿಕ್ಷಣ ಮತ್ತು ಆರೋಗ್ಯದ ವ್ಯಾಪಾರೀಕರಣದ ಪ್ರಸ್ತುತ ಸಮಾಜದಲ್ಲಿ ಇವರಿಗೆ ಸಿಗುವ ಅಲ್ಪ ಸ್ವಲ್ಪ ಕೂಲಿ ಸಾಕಾಗದು. ಹಾಗಾಗಿ ಇವರಿಗೆ ದಿನಕ್ಕೆ ಆರುನೂರು ರೂಪಾಯಿ ಕೂಲಿ ಮತ್ತು ಇನ್ನೂರು ದಿನ ಕೆಲಸ ನೀಡಬೇಕು. ಅದರ ಜೊತೆಗೆ ರೈತರ ಎಲ್ಲಾ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಕಾನೂನುಗೊಳಿಸಬೇಕು. ಆದರೆ ಕೇಂದ್ರ ಬಿಜೆಪಿ ಸರ್ಕಾರ ದೆಹಲಿ ರೈತ ಚಳುವಳಿಯಲ್ಲಿ ರೈತರಿಗೆ ಬೆಂಬಲ ಬೆಲೆ ಬಗ್ಗೆ ನೀಡಿದ ಭರವಸೆ ಹುಸಿಗೊಳಿಸಿದ್ದಾರೆ. ಇಂದು ಸಾಕಷ್ಟು ಭೂಮಿಯನ್ನು ನೀರಾವರಿ ಭೂಮಿಯಾಗಿ ಪರಿವರ್ತಿಸುವ ಎಲ್ಲಾ ಅವಕಾಶಗಳು ಇದ್ದು, ಯಾವುದೇ ಪಕ್ಷ ಇದರ ಬಗ್ಗೆ ಗಮನವಹಿಸುತ್ತಿಲ್ಲ. ಒಟ್ಟಾರೆ ಈ ವ್ಯವಸ್ಥೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಸೇರಿದಂತೆ ಎಲ್ಲ ಪಕ್ಷಗಳು ಸಹ ಈ ದೇಶದ ಶ್ರೀಮಂತರ ಪರವಾಗಿ ನೀತಿಗಳನ್ನು ಜಾರಿಗೆ ತರುತ್ತಿದ್ದಾರೆ. ದುಡಿಯುವ ಶ್ರಮಿಕ ವರ್ಗ ಇಂದು ತನ್ನ ಮಿತ್ರ ಯಾರು ಮತ್ತು ಶತ್ರು ಯಾರು ಎಂಬುದನ್ನು ಸರಿಯಾಗಿ ಗ್ರಹಿಸಬೇಕು ಮತ್ತು ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷಕ್ಕೆ ಮತ ನೀಡಿ ಬೆಂಬಲಿಸಿ ಬಲಪಡಿಸಲು ಕರೆ ನೀಡಿದರು.
ಬಿಟ್ಟು ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿಗಿನ ನಿಜವಾಗ್ಲೂ ನಮಗೆ ಈಗ ಬಂದಿದೆ ಸ್ವತಂತ್ರ. ಎಲೆಕ್ಷನ್ ಬಂದಾಗೇನೆ ನಮಗೆ ಹಕ್ಕು. ಅದು ಬಿಟ್ರೆ ಅಂದ್ರೆ ಎಲೆಕ್ಷನ್ ಮುಗೀತದೆ, ನಮಗೆ ಕ್ಯಾರೆ ಅಂಬದಲ್ಲ ನಮಗೆ. ಅದಕ್ಕೋಸ್ಕರ ಈಗ ನಾವು ತೀರ್ಮಾನ ಮಾಡಬೇಕಾಗಿದೆ, ಯಾರು ನಿಜವಾಗಿ ನಮ್ಮ ಪರ ಧ್ವನಿ ಎತ್ತುತ್ತಾರೆ, ನಮ್ಮ ಪರ ಹೋರಾಟ ಮಾಡ್ತಾರೆ, ನಮ್ಮ ಪರ ನಿಂತ್ಕೊಳ್ತಾರೆ ಅಂತವ್ರನ್ನ ನಾವು ಹುಡುಕಾಡ್ಬೇಕಾಗಿದೆ ನಾವು. ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ನಾವು ಸಿಕ್ಕಿದ್ದಿಲ್ಲ ನಿಮಗೆ, ನಾವು ಇವಾಗ ಸಿಕ್ಕಿವಿ. ನಿಜವಾಗಲೂ ನಿಮ್ಮ ಪರ ಇರ್ತಕ್ಕಂಥ ಎಲೆಕ್ಷನ್ ಬರಲಿ ಬರದೇ ಇರಲಿ ನಿರಂತರವಾಗಿ ಹೋರಾಟ ಮಾಡ್ತಕ್ಕಂಥ ಕಮ್ಯುನಿಸ್ಟ್ ಪಾರ್ಟಿಗೆ ನೀವೆಲ್ಲ ಬೆಂಬಲಿಸಬೇಕು, ಬೆಂಬಲಿಸಬೇಕು, ಓಟ್ ಹಾಕ್ಬೇಕು. ಆಗ ಮಾತ್ರನೇ ನಮ್ಮ ಸಮಸ್ಯೆಗಳ ಪರಿಹಾರ ಸಿಗ್ತದೆ. ಇಲ್ಲ ಅಂದ್ರೆ ಐದು ವರ್ಷಕ್ಕೊಂದ್ಸಲ ಯಾರಿಗೆ ದುಡ್ಡು ಕೊಟ್ಟವರಿಗೆ ಓಟ್ ಹಾಕ್ಬಿಟ್ರಿಗಿನ ಮತ್ತೆ ವರ್ಷಗಳ ಕಾಲ ಇದನ್ನೇ ಕಷ್ಟ ಅನುಭವಿಸ್ಕೊಂಡಿರ್ಬೇಕಾಗತ್ತೆ. ದಯವಿಟ್ಟು ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಎಸ್ ಯು ಸಿ ಪಕ್ಷಕ್ಕೆ ಓಟ್ ಹಾಕ್ಬೇಕು, ಬಲಪಡಿಸ್ಬೇಕಂದ್ರೆ ಮತ್ತೊಮ್ಮೆ ಕೂಡ ನಾವು ಮನವಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬೆಂಬಲಿಸಿ, ಸಪೋರ್ಟ್ ಮಾಡಿ ಎಲ್ಲ ಇದು ಮಾಡ್ರಿ ಎಲ್ಲರೂ. ನೀವೆಲ್ಲ.
ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯರಾದ ಗೋವಿಂದ್, ಸದಸ್ಯರಾದ ಗುರಳ್ಳಿ ರಾಜ, ಪಾಲಾಕ್ಷ, ರೈತರಾದ ಧನರಾಜ್, ಬಸವರಾಜ್, ಮರೆಪ್ಪ, ನಟರಾಜ್, ಲಾಲೆಪ್ಪ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.